ಹಲೋ ಎಲ್ರಿಗೂ ನಮಸ್ತೆ, welcome back to our channel Content Canvas ಅಂತ ಹೇಳ್ತಾ ಸಂಕ್ರಾಂತಿ ಹಬ್ಬದ ದಿನ ಫಲ ಎರೆಯೋದು ಅನ್ನೋ ಶಾಸ್ತ್ರನ ಮಾಡ್ತಾರೆ. ಇದನ್ನು ಹೇಗೆ ಮಾಡ್ತಾರೆ, ಹಾಗೆಯೇ ಯಾವುದಕ್ಕೋಸ್ಕರ ಮಾಡ್ತಾರೆ ಅಂತ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಮಕ್ಕಳ ಅಭಿವೃದ್ಧಿಗಾಗಿ, ಅವರ ಯಶಸ್ಸಿಗಾಗಿ, ಹಾಗೆಯೇ ಆರೋಗ್ಯ ಅಭಿವೃದ್ಧಿಗಾಗಿ ಈ ಫಲ ಎರೆಯೋ ಶಾಸ್ತ್ರನ ಮಾಡ್ತಾರೆ. ಇದನ್ನು ಮಾಡೋದ್ರಿಂದ ಮಕ್ಕಳು ತುಂಬಾ ತುಂಟಾಟ ಮಾಡ್ತಿದ್ರೆ ಅಥವಾ ತುಂಬ ಆರೋಗ್ಯ ತಪ್ತಿದ್ರೆ, ಈ ರೀತಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಇಲ್ಲ ತುಂಬ ದೃಷ್ಟಿಯಾಗಿದೆ ಮಕ್ಕಳಿಗೆ ಅಂತ ನಿಮಗೆ ಫೀಲ್ ಆಗ್ತಿದ್ರೆ ಈ ಫಲ ಎರೆಯೋ ಶಾಸ್ತ್ರನ ಮಾಡ್ಬೋದು. ಇದು ಗಂಡ್ಮಕ್ಳು ಹೆಣ್ಮಕ್ಳು ಅಂತ ಏನಿಲ್ಲ, 5 ವರ್ಷದ ಕೆಳಗಿನ ಮಕ್ಕಳಿಗೆ ನೀವು ಯಾರಿಗಾದ್ರೂ ಮಾಡ್ಬೋದು. ಸಂಕ್ರಾಂತಿ ಹಬ್ಬದ ಸಂಜೆ ಟೈಮು ಮಕ್ಕಳಿಗೆ ಹೊಸ ಬಟ್ಟೆನ ಹಾಕಿ ಮಣೆ ಮೇಲೆ ಕೂರಿಸಿ ಒಂದು ಚೊಂಬೊಳಗಡೆ ನೀವು ಎಳ್ಳು ಬೆಲ್ಲದ ಮಿಶ್ರಣ ಮಾಡ್ಕೊಂಡಿರ್ತೀರಲ್ವ, ಆ ಎಳ್ಳು ಬೆಲ್ಲದ ಮಿಶ್ರಣ ಹಾಕಿ, ಹಾಗೆಯೇ ಕಬ್ಬಿಂದು ಚೂರುಗಳನ್ನ ಹಾಕಿ, ಕೆಲವೊಂದಿಷ್ಟು ಕಾಯಿನ್ಸ್ನ ಹಾಕಿ, ಹಾಗೆಯೇ ಈ ಸೀಸನಲ್ಲಿ ಎಲ್ಚಿ ಹಣ್ಣು ಅಂತ ಸಿಗುತ್ತೆ, ಆ ಹಣ್ಣನ್ನು ಆ ಚೆಂಬೊಳಗಡೆ ಹಾಕಿ ಮಕ್ಕಳ ನೆತ್ತಿ ಮೇಲಿಂದ 3 ಸಲ ಹಾಕಿದರೆ ತುಂಬಾ ಒಳ್ಳೆಯದಾಗುತ್ತೆ. ಏನಂತ ಅಂದರೆ ನಮ್ಮ ಹಿರಿಯವರೆಲ್ಲ ಹೇಳೋದು, ಈ ರೀತಿ ಮಾಡಿದರೆ ಮಕ್ಕಳಿಗೇನಾದರೂ ದೃಷ್ಟಿ ಆಗಿದ್ರೆ ಆ ದೃಷ್ಟಿ ಹೋಗುತ್ತೆ, ಮಕ್ಕಳು ಏನಾದರೂ ಒಬ್ಬರೇ ಇರೋಕ್ಕೆ ತುಂಬ ಭಯಪಟ್ಟು ಬೆಚ್ಚ ಬೀಳ್ತಿರ್ತಾರೆ ಅಂದರೆ ಅದೆಲ್ಲ ಕಮ್ಮಿ ಆಗುತ್ತೆ ಅಂತ. ಅದ್ರ ಜೊತೆಗೆ ವೈಜ್ಞಾನಿಕ ಕಾರಣ ಏನಂದರೆ, ನಾವೀಗ ಏನೆಲ್ಲ ಎಳ್ಳು ಬೆಲ್ಲ ಕಬ್ಬು ಇದೆಲ್ಲ ಹಾಕ್ತಿರ್ತೀವಲ್ವ, ಸೊ ಇದನ್ನು ಹಾಕೋದ್ರಿಂದ ಮಕ್ಕಳು ಉಷ್ಣಾಂಶ ಜಾಸ್ತಿಯಾಗಿ ಚಳಿಗಾಲದಲ್ಲಿ ಹೆಲ್ಪ್ ಆಗುತ್ತೆ ಅಂತ. ಹಾಗೆಯೇ ಈ 3 ಬಾರಿ ಹಾಕಿದ ಮೇಲೆ ಮಕ್ಕಳಿಗೆ ಕೆಂಪಾರ್ತಿನ ಮಾಡಿ ದೃಷ್ಟಿ ತೆಗಿಬೇಕಾಗುತ್ತೆ. ನೀವು ಹೆಣ್ಮಕ್ಳಿಗೆ ಮಾಡ್ತಿದ್ರೆ ದೃಷ್ಟಿ ತೆಗೆದು ಆ ಕುಂಕುಮನ ಅಂಗೈ ಮತ್ತು ಅಂಗಾಲುದು ಎಡಗಡೆ ಕೈಗೆ ಹಚ್ಚಬೇಕಾಗುತ್ತೆ. ಗಂಡು ಮಕ್ಕಳಾದರೆ ಬಲಗೈನ ಅಂಗೈ ಮತ್ತು ಅಂಗಾಲ್ಗೆ ಹಚ್ಚಬೇಕಾಗುತ್ತೆ. ಸೊ ಇದನ್ನು ಯಾರು ಕೂಡ ಮನೇಲಿ 5 ವರ್ಷದ ಕೆಳಗಿನ ಮಕ್ಕಳು ಮನೇಲಿದ್ದರೆ ಮಾಡೋದನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಹಾಗೆಯೇ ಯೂಸ್ಫುಲ್ ಅನಿಸಿದರೆ ನಿಮ್ಗೆ ಗೊತ್ತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.